ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇದು ನಿಮ್ಮ Prachin duniya YouTube channel. ಪುಸ್ತಕ ಪರಿಚಯ ಅಂಕಣಕ್ಕೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಿರೋ ಹಾಗೆ ಹಿಂದೆ ಕೂಡ ನಾನು ಓದಿದಂತ ಪುಸ್ತಕಗಳನ್ನ ನಿಮ್ಮ ಮುಂದೆ ಪರಿಚಯ ಮಾಡಿ ಕೊಟ್ಟಿದ್ದೀನಿ. ಒಂದು ನಾಲ್ಕೈದು ಪುಸ್ತಕಗಳನ್ನ ಇತ್ತೀಚೆಗೆ ಕುವೆಂಪು ಅವ್ರದ್ದು ಮತ್ತೆ ನನ್ನ ಹಂಪೆ, ಹೀಗೆ ಐದಾರು ಪುಸ್ತಕಗಳನ್ನ ನಿಮ್ಮ ಮುಂದೆ ಪರಿಚಯ ಮಾಡಿ ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಇವತ್ತು ಒಂದು ಅದ್ಭುತವಾದಂತ ಪುಸ್ತಕವನ್ನು ನಿಮ್ಮ ಮುಂದೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವ ಪುಸ್ತಕ ಯಾವುದಂದ್ರೆ ಅದೊಂದು ಕಾದಂಬರಿ. ಎಂತ ಕಾದಂಬರಿ ಅಂದ್ರೆ ಒಳ್ಳೆ ಥ್ರಿಲ್ ಇರುವ ಮತ್ತು ರಹಸ್ಯಮಯವಾದಂತ ಪತ್ತೆದಾರಿ ಕಾದಂಬರಿ. ಹೌದು, ಇದೊಂದು ಭಯ ಮಿಶ್ರಿತ ರಹಸ್ಯಭರಿತ ಕಾದಂಬರಿ. ಆ ಕಾದಂಬರಿ ಯಾವುದು ಅಂತೀರಾ? ನಮ್ಮ ಪತ್ತೆದಾರಿ ಯುವ ಬರಹಗಾರರಾದ ಕೌಶಿಕ್ ಕೂಡುರಸ್ತೆ ಅವರು ಬರೆದಿರುವ ಕೇಸ್ ಆಪ್ ಕಮಲಾಪುರ ಎಸ್ಟೇಟ್. ಕಾದಂಬರಿ ಯಾವುದು? ಕೇಸ್ ಆಪ್ ಕಮಲಾಪುರ ಎಸ್ಟೇಟ್. ನೋಡಿ, ಕಾದಂಬರಿ ಹೆಸರು ಕೇಳುವಾಗಲೇ ಒಂಥರ ಇದ್ರಲ್ಲಿ ಏನೋ ಥ್ರಿಲ್ ಇದೆ ಅನ್ಸುತ್ತಲ್ವಾ? ಈ ಕಾದಂಬರಿಯನ್ನ ಓದೋದ್ರಿಂದ ನಿಮ್ಗೆ ಹಲವಾರು ಹೊಸ ವಿಚಾರಗಳು ತಿಳಿಯುತ್ತವೆ, ಹಾಗೇನೆ ಕ್ಯೂರಿಯಾಸಿಟಿ ಕೂಡ ಹೆಚ್ಚಾಗುತ್ತೆ. ಈ ಕಾದಂಬರಿಯ ಮುಖ್ಯ ವಿಷಯ ತಿಮಿಂಗಲ್ವಾಂತಿ, ಅಂಬರ್ ಗ್ರೀಸ್. ಅಂದ್ರೆ ಅದೊಂದು ಹೊಸ ವಿಷಯ. ನಾನು ಕೂಡ ಇಷ್ಟೋ ದಿವಸ ಕೇಳೇ ಇರ್ಲಿಲ್ಲ ಹೊಸ ವಿಷಯ ಅಂಬರ್ ಗ್ರೀಸ್. ಅದಕ್ಕೆ ಅಷ್ಟೊಂದು ಬೆಲೆ ಬಾಳುತ್ತೆ ಅಂತ ಈ ಕಾದಂಬರಿ ಓದಿದ ಮೇಲೆ ಗೊತ್ತಾಯಿತು. ಅದನ್ನ ಈ ದೇಶದಲ್ಲಿ ನಿಷಿದ್ಧ ಮಾಡಿದ್ದಾರಂತೆ. ಹಾಗೇನೆ ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಈ ಅಂಬರ್ ಗ್ರೀಸ್ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತದೆ ಅಂತ. ಅಂಬರ್ ಗ್ರೀಸ್ ಮಂಗಳೂರಿನ ಪ್ರಭಾಕರ್ ಶೆಟ್ಟಿ ಅವರಿಗೆ ಮುರುಡೇಶ್ವರದ ಮೀನುಗಾರರಿಂದ ಸಿಕ್ಕಾಗ, ನೋಡಿ ನಾನು ಈ ಕಾದಂಬರಿ ಒಳಗಿರುವಂತ ಸೂಕ್ತ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಷ್ಟೇ. ಅಂಬರ್ ಗ್ರೀಸ್ ಮಂಗಳೂರಿನ ಪ್ರಭಾಕರ್ ಶೆಟ್ಟಿ ಅವರಿಗೆ ಮುರುಡೇಶ್ವರದ ಮೀನುಗಾರರಿಂದ ಸಿಕ್ಕಾಗ ಅದನ್ನು ಅವರು ಕಡಿಮೆ ಬೆಲೆಗೆ ಖರೀದಿಸಿ ಅದನ್ನು ಕೋಟ್ಯಾಂತರ ರೂಪಾಯಿ ಬೆಲೆಗೆ ಮಾರಲು ಬೆಂಗಳೂರಿಗೆ ತೆಗೆದುಕೊಂಡು ಹೋಗುತ್ತಿರುವಾಗ ದಾರಿ ಮಧ್ಯೆ ಅವರ ಸ್ನೇಹಿತರಾದ ಕಾಳಿದಾಸ್ ಅರಸರ ಎಸ್ಟೇಟ್ ಸಿಗುತ್ತದೆ. ಅಲ್ಲಿ ವಿಶ್ರಮಿಸಿ ಬೆಳಿಗ್ಗೆ ಎದ್ದು ಹೋಗೋಣ ಎಂದು ಅವತ್ತು ರಾತ್ರಿ ಅಲ್ಲಿಯೇ ಪ್ರಭಾಕರ್ ಶೆಟ್ಟಿ ಅವರು ಅವರ ಡ್ರೈವರ್ ಜೊತೆಗೆ ಉಳಿತಾರೆ. ಆದ್ರೆ ಮರುದಿನ ಬೆಳಿಗ್ಗೆ ಅಂಬರ್ ಗ್ರೀಸ್ ತಿಮಿಂಗಲವಾಂತಿ ಹಾಗೂ ಅವರ ಡ್ರೈವರ್ ಶಂಕರ್ ನಾಪತ್ತೆ ಆಗ್ತಾರೆ. ಅವರ ಡ್ರೈವರ್ ತಿಮಿಂಗಲವಾಂತಿ ಇರುವ ಬ್ಯಾಗ್ ಅನ್ನು ಕದ್ದು ಪರಾರಿಯಾಗಿದ್ದಾನೆ ಅಂತ ತಿಳಿದು ಅವರೇ ಪ್ರಭಾಕರ್ ಶೆಟ್ಟಿ ಅವರೇ ಕಾರ್ ಡ್ರೈವ್ ಮಾಡ್ಕೊಂಡು ಆ ಎಸ್ಟೇಟ್ ನಿಂದ ಮಂಗಳೂರಿಗೆ ಹೊರಟು ಬಿಡ್ತಾರೆ. ಆ ಎಸ್ಟೇಟೇ ಕಮಲಾಪುರ ಎಸ್ಟೇಟ್. ತದನಂತರ ಪ್ರಭಾಕರ್ ಶೆಟ್ಟಿ ಅವರು ಆ ಮಾಲು ಕಳೆದ ಹೋಗಿದ್ದಕ್ಕೆ ಚಿಂತೆಗೀಡಾಗ್ತಾರೆ. ಕೋಟ್ಯಾಂತರ ರೂಪಾಯಿ ಸಿಗುವ ಸ್ವಪ್ನ ನಾಶ ಆಗಿದ್ರಿಂದ ಅದನ್ನು ಹೇಗಾದ್ರೂ ಮಾಡಿ ಅವರಿಗೆ ಹುಡುಕ್ಬೇಕನ್ನುವಂತ ಒಂದು ಹಂಬಲ ಮನಸ್ಸಲ್ಲಿ ಬಂದು ಅದಕ್ಕೋಸ್ಕರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದನ್ನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸರಿಂದ ಹುಡುಕಿಸುವಂತಿಲ್ಲ, ಯಾಕಂತಂದ್ರೆ ಅದು ನಿಷಿದ್ಧ, ಅದನ್ನ ಸೇಲ್ ಮಾಡ್ಲಿಕ್ಕಿಲ್ಲ ಅಂತ ಕಾರಣ ಅದು ಭಾರತದಲ್ಲಿ ನಿಷಿದ್ಧವಾಗಿರ್ತದೆ. ಅದಕ್ಕೆ ಅವರು ಪ್ರೈವೇಟ್ ಡಿಟೆಕ್ಟಿವ್ ಏಜೆಂಟ್ಗೆ ಅದನ್ನು ಕೊಡ್ತಾರೆ. ಕೊಡ್ಬೇಕಂತ ನಿರ್ಧಾರ ಮಾಡಿ ಕೊಡ್ತಾರೆ. ಪ್ರೈವೇಟ್ ಡಿಟೆಕ್ಟಿವ್ ಏಜೆಂಟ್ ಆಫೀಸಿಗೆ ಬಂದಾಗ ಅಲ್ಲಿ ಹಿಮವಂತ್ ಅಂತ ಒಬ್ಬ ಪ್ರೈವೇಟ್ ಡಿಟೆಕ್ಟರ್, ಬಾರಿ ಶಾರ್ಪ್ ಅಂಡ್ ಬಾರಿ ಇಂಟೆಲಿಜೆಂಟ್ ಪರ್ಸನ್ಗೆ ಆ ಒಂದು ಕೇಸನ್ನ ಅವರಿಗೆ ಒಪ್ಪಿಸಿಬಿಡ್ತಾರೆ. ಈ ಕೇಸನ್ನ ಹಿಡ್ಕೊಂಡು ಖಾಸಗಿ Detective ಹಿಮವಂತ್ ಮತ್ತೆ ಅವನ ಅಸಿಸ್ಟೆಂಟ್ ಸುಧೀರ್ ಈ ಕಮಲಾಪುರ ಎಸ್ಟೇಟ್ಗೆ ಪ್ರವೇಶ ಮಾಡ್ತಾರೆ. ಹೀಗೆ ಪತ್ತೆದಾರಿ ಕಥೆಯನ್ನು ಹೊತ್ತು ಪ್ರಾರಂಭವಾಗುವ ಈ ಕಾದಂಬರಿ ಅಚ್ಚರಿಯಾಗಿ ನಮ್ಮನ್ನ ಒಳಗೊಳಗೆ ಕರ್ಕೊಂಡು ಹೋಗುತ್ತೆ. ಕೊನೆಗೆ ಎರಡು ಕೊಲೆಗಳಾಗುತ್ತೆ. ಈ ಕಮಲಾಪುರ ಎಸ್ಟೇಟ್ ದಲ್ಲಿ ಎರಡು ಕೊಲೆ ಆಗುತ್ತೆ. ಕಮಲಾಪುರ ಎಸ್ಟೇಟ್ ಓನರ್ ಕಾಳಿದಾಸ್ ಅರಸರ ಕೊಲೆ ಕೂಡ ಆಗುತ್ತೆ. ಆ ಎಲ್ಲಾ ಕೊಲೆಯ ರಹಸ್ಯ ಮತ್ತು ಅಂಬರ್ಗ್ರೀಸ್ ಅನ್ನು ಪತ್ತೆ ಹಚ್ಚುವಲ್ಲಿ ಹಿಮವಂತ್ ಎಳೆ ಎಳೆಯಾಗಿ ಹೇಗೆ ಆ ಒಂದು ಕೇಸನ್ನ ಭೇದಿಸ್ತಾರೆ ಎನ್ನುವುದು ಈ ಕಾದಂಬರಿಯಲ್ಲಿ ಮುಖ್ಯವಾಗಿ ಬರುವಂತ ಸ್ವಾರಸ್ಯಕರವಾದ ಮತ್ತು ರಹಸ್ಯವಾದ ವಿಷಯ. ಹಾಗೇನೆ ಕೊನೆಗೆ ಇದರ ಹಿಂದೆ ಹಿಮವಂತನ ಅಸಿಸ್ಟೆಂಟ್ ಸುಧೀರನ ಕೈವಾಡವೇ ಇರುವುದು ಬಯಲಿಗೆ ಬರ್ತದೆ. ಆ ಹಿಮವಂತನ ಅಸಿಸ್ಟೆಂಟ್ ಆಗಿ ಹೋದಂತ ಸುಧೀರನೇ ಇದ್ರ ಹಿಂದೆ ಕೈವಾಡವಾಗಿ ಆ ಕೊಲೆಗಳನ್ನ ಮಾಡಿರ್ತಾನೆ. ಅದೊಂಥರ ಥ್ರಿಲ್ ಇದೆ. ಕಮಲಾಪುರ ಎಸ್ಟೇಟ್ನ ಒಳಗಿರುವ ಕಾಳಿದಾಸರ ಕುಟುಂಬದ ಸದಸ್ಯರು ಕೂಡ ಒಂದಲ್ಲ ಒಂದು ಮೋಸಗಳನ್ನ ಹೇಗೆ ಮಾಡ್ತಾರೆ ಎಂಬುದು ಎಳೆ ಎಳೆಯಾಗಿ ಹಿಮವಂತನ ಆಧಾರಿತ ಈ ಕಾದಂಬರಿ ಸುವಿಸ್ತಾರವಾಗಿ ತಿಳಿಸುತ್ತದೆ. ಜೊತೆಗೆ ಪೊಲೀಸ್ ಆಗಿ ಬರುವ ಇನ್ಸ್ಪೆಕ್ಟರ್ ವಿಷ್ಣುಪ್ರಿಯ ಹಿಮವಂತನಿಗೆ ಸಹಾಯ ಮಾಡಿ ಈ ಕೇಸನ್ನ ಕಂಡು ಹಿಡಿಯುವಲ್ಲಿ ಯಶಸ್ವಿ ಆಗ್ತಾನೆ. ಹೀಗೆ ಕಥೆಯನ್ನ ಹೆಣೆದಿರುವ ಕೌಶಿಕ್ ಅವರು ಒಳಗಿರುವ ಪತ್ತೆದಾರಿಕೆ ನಮ್ಮ ಎದುರಿಗೆ ವಿರಾಜಮಾನವಾಗುತ್ತಾ ಹೋಗುತ್ತೆ. ಇದೇ ರೀತಿಯಾಗಿ ಕೌಶಿಕ್ ಕೂಡ್ರಸ್ತೆಯವರ ಇನ್ನೂ 8 ಪತ್ತೆದಾರಿ ಕಾದಂಬರಿಗಳಿವೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಒಂದೇ ಮಾತಿನಲ್ಲಿ ಹೇಳುವುದಾದ್ರೆ ನನಗೆ ಈ ಕಾದಂಬರಿನ ಓದಿ ಮುಗಿಸೋದ್ರೊಳಗೆ ರಮೇಶ್ ಅರವಿಂದ್ರ ಶಿವಾಜಿ ಸೂರತ್ಕಲ್ ಸಿನಿಮಾ ನೋಡಿ, ಶಿವಾಜಿ ಸೂರತ್ಕಲ್ ಮತ್ತು ಶಿವಾಜಿ ಸೂರತ್ಕಲ್ 2 ಎರಡು ಸಿನಿಮಾ ನೋಡಿದ ಭಾಸವಾಗುತ್ತೆ. ಸ್ನೇಹಿತರೆ, ಕನ್ನಡ ಸಾಹಿತ್ಯವನ್ನ, ಕನ್ನಡದ ಕಾದಂಬರಿಗಳನ್ನ ಖರೀದಿಸಿ ಓದಿ ಕನ್ನಡ ಸಾಹಿತ್ಯ ಲೋಕವನ್ನ ಇನ್ನಷ್ಟು ಶ್ರೀಮಂತವಾಗಿಸಿ ಎಂದು ಹೇಳುತ್ತಾ ಮುಂದಿನ ಪುಸ್ತಕದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ವಂದನೆಗಳೊಂದಿಗೆ ಜೈ ಕರ್ನಾಟಕ, ಜೈ ಭುವನೇಶ್ವರಿ.